ಜ್ಞಾನಕಾದ್ಯೌ ಕೃಷ್ಣಾರಮಣ ರಾಜ್ಯದೌ ಪುಷ್ಣೀತಾಂ ಮಮ ಸದ್ಬುದ್ಧಿಂ ವೃಷ್ಣಿ ವಾಸಿಷ್ಠ ವಂಶಜೌ. ಕೃಷ್ಣಂ ವಂದೇ ಜಗದ್ಗುರುಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ನಮಃ ಸಭಾಯೈ ಸಭಾಪತಿಭ್ಯಶ್ಚ. ಎಲ್ಲರಿಗೂ ಮೊದಲಿಗೆ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯವನ್ನ ಕೋರುತ್ತಾ, ಕೃಷ್ಣ ಜನ್ಮಾಷ್ಟಮಿಯ ದಿನ ನಾವು ಕೃಷ್ಣನ ವ್ಯಕ್ತಿತ್ವವನ್ನ ತಿಳಿಬೇಕು. ಹಾಗಾಗಿ ಸಮಯದ ನಿರ್ಬಂಧನೆಯಲ್ಲಿ ಕೇವಲ ಐದೇ ಐದು ನಿಮಿಷಗಳಲ್ಲಿ ಕೃಷ್ಣನ ವ್ಯಕ್ತಿತ್ವವನ್ನ ತಿಳಿಯೋಣ ಅಂತ. ನಿಮಗೆಲ್ಲರಿಗೂ ತಿಳಿದೇ ಇದೆ, ಮಹಾಭಾರತವನ್ನ ಕಥೆಯನ್ನ ನೀವೆಲ್ಲರೂ ಕೂಡ ಕೇಳೇ ಇದ್ದೀರಾ. ಆದ್ರೆ ಅದರಲ್ಲಿ ಬರುವಂತಹ ಪ್ರಸಂಗ, ಕೃಷ್ಣ ಸುಳ್ಳನ್ನ ಹೇಳಿಸಿ ದ್ರೋಣಾಚಾರ್ಯರನ್ನ ಕೊಂದ ಅಂತ ಎಲ್ಲರೂ ಕೇಳಿದ್ದೀರಾ. ಹಾಗಾಗಿ ಅಶ್ವತ್ಥಾಮೋ ಹತಃ ಕುಂಜರ, ಒಂದು ಆನೆ ಸತ್ತು ಬಿದ್ದಿದ್ರೆ, ಆದ್ರೆ ಕೃಷ್ಣ ಹೇಳಿದ ಅಶ್ವತ್ಥಾಮೋ ಹತಃ ಅಂತ. ದ್ರೋಣಾಚಾರ್ಯರ ಮಗನ ಹೆಸರು ಅಶ್ವತ್ಥಾಮ. ಹಾಗಾಗಿ ಅಂತಹ ಅಶ್ವತ್ಥಾಮ ಸತ್ತ ಅಂತ ಹೇಳುವಂತ ಧರ್ಮರಾಜ, ಧರ್ಮವನ್ನೇ ಪರಿಪಾಲನೆ ಮಾಡುವ, ಸತ್ಯವನ್ನೇ ಹೇಳುವವ, ಸುಳ್ಳನ್ನ ಹೇಳದೇ ಇರುವಂತಹ ವ್ಯಕ್ತಿಯ ಕೈಯಲ್ಲಿ ಕೃಷ್ಣ ಪರಮಾತ್ಮ ಸುಳ್ಳನ್ನ ಹೇಳಿಸಿದ ಅಂತ ಕೇಳಿರ್ತೀರ. ಹಾಗಾಗಿ ಅಂತಹ ಭಗವಂತ ಸುಳ್ಳನ್ನ ಹೇಳಿಸಿದ್ದು ಸರಿಯಾ ಅಂತ ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ಎಂತಹ ಯುದ್ಧ, 18 ಅಕ್ಷೋಹಿಣಿ ಸೈನ್ಯ ಇಡೀ ಭಾರತದ ಅಷ್ಟೇ ಅಲ್ಲದೇನೆ ಸುತ್ತಮುತ್ತಲಿನ ದೇಶದ ಚೀನಾ, ನೇಪಾಳ್ ಅಲ್ಲಿಂದಲೂ ಕೂಡ ಸೈನಿಕರು ಬಂದಿದ್ದಾರೆ. ಅಂತಹ ಜನಾಂಗದ ಹತ್ಯೆ ಆಗಿದೆ. ಎಷ್ಟು ಜನರ ಸಾವಿಗೆ ಕಾರಣನಾದ ಕೃಷ್ಣ ಅಲ್ವಾ? ಹಾಗಾಗಿ ಶಾಂತಿಯನ್ನ ಕಾಪಾಡಬೇಕಾದನು. ಅಹಿಂಸಾ ಪರಮೋ ಧರ್ಮ ಅಂತ, ಅಹಿಂಸೆಯೇ ಪರಮ ಧರ್ಮ ಎನ್ನುವಂತಹ ನಮ್ಮ ಮತದಲ್ಲಿ ಭಗವಂತನಾದ ಕೃಷ್ಣ ಹಿಂಸೆಯನ್ನ ಮಾಡಿದ. ಈ ಎರಡೇ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟು ನನ್ನ ಮಾತನ್ನು ಮುಗಿಸ್ತೇನೆ. ಹಾಗಾಗಿ ಕೃಷ್ಣ ಸುಳ್ಳನ್ನ ಹೇಳಿದ, ಕೃಷ್ಣ ಹಿಂಸೆಗೆ ಪ್ರವರ್ತಕನಾದ ಅಂತ ಪ್ರಶ್ನೆ ಕೇಳಿದೆ ಅಲ್ವಾ? ಆದ್ರೆ ಅದರ ಹಿಂದೆ ಆ ಕೃಷ್ಣನ ದೊಡ್ಡ ಕಾರುಣ್ಯ ಇದೆ ಅಂತ. ಯಾಕೆ ಸುಳ್ಳನ್ನ ಹೇಳಿದ? ಕೃಷ್ಣನ ಪ್ರಕಾರ ಅಂದ್ರೆ, ಕೃಷ್ಣನ ಪ್ರಕಾರ ಸುಳ್ಳು ಅಂದ್ರೆ ಏನು ಅಂತ ವ್ಯಾಸರ ಮಹಾಭಾರತವನ್ನ ರಚಿಸ್ತಾ ಹೇಳುವಂತಹ ಮಾತು, ಸತ್ಯಸ್ಯ ವಚನಂ ಶ್ರೇಯಃ ಸತ್ಯ ಜ್ಞಾನಂ ತು ದುಷ್ಕರಂ, ಧರ್ಮಸ್ಯ ಚರಣಂ ಶ್ರೇಯಃ ಧರ್ಮ ಜ್ಞಾನಂ ತು ದುಷ್ಕರಂ. ಅಂದ್ರೆ ಸತ್ಯ ಹೇಳೋದು ನಿಜ, ಆದ್ರೆ ಸತ್ಯ ಯಾವುದು ಅಂತ ತಿಳಿಬೇಕಲ್ವ ನೀನು? ಧರ್ಮ ಮಾಡೋದು ನಿಜ, ಆದ್ರೆ ಧರ್ಮ ಯಾವುದು ಅಂತ ತಿಳಿಬೇಕಲ್ವಾ? ಹಾಗಾಗಿ ಧರ್ಮದ ಜ್ಞಾನ, ಸತ್ಯದ ಜ್ಞಾನ ಅದು ಕಷ್ಟ, ಅದು ಅಷ್ಟು ಸುಲಭವಾದದ್ದಲ್ಲ ಅಂತ. ಆದ್ರೆ ಕೃಷ್ಣ ಪರಮಾತ್ಮ ಸುಳ್ಳು ಅಂತ ಕಾಣಿಸುತ್ತೆ, ಆದ್ರೆ ಕೃಷ್ಣ ಹೇಳಿಸಿದ್ದು ಸುಳ್ಳಲ್ಲ, ಸತ್ಯ. ಯಾಕೆ ಅಂತಂದ್ರೆ ಆ ಸುಳ್ಳಿನ ಹಿಂದಿನ ಮಹತ್ವ ಇಷ್ಟೇ. ದ್ರೋಣಾಚಾರ್ಯರು ಒಂದು ಪ್ರತಿಜ್ಞೆಯನ್ನ ಮಾಡಿದ್ರು. ಏನ್ ಪ್ರತಿಜ್ಞೆ ಮಾಡಿದ್ರು ಅಂತಂದ್ರೆ, ನಾನು ಎಲ್ಲಿಯವರೆಗೆ ರಣಾಂಗಣದಲ್ಲಿ ಇರ್ತೀನೋ ಅಲ್ಲಿಯವರೆಗೆ ನನ್ನ ಆಪೋಸಿಟ್ ಇರುವಂತಹ ಟೀಮ್, ಅಂದ್ರೆ ಧರ್ಮ ಮಾರ್ಗದಲ್ಲಿರುವಂತಹ ಪಾಂಡವರ ಸೇನೆಯಲ್ಲಿದ್ದ ಸೈನಿಕರನ್ನ 10,000ಕ್ಕೂ ಮೇಲ್ಪಟ್ಟು ದಿನಕ್ಕೆ ಕೊಲ್ತೀನಿ ಅಂತ ಮಾಡಿದ್ರು. ದಿನಕ್ಕೆ 10,000ಕ್ಕೂ ಮೇಲ್ಪಟ್ಟು ಸೈನಿಕರನ್ನ ಕೊಲ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ರು. ಅದಕ್ಕೆ ಕೃಷ್ಣ ಒಂದು ಉಪಾಯ ಮಾಡಿದ, ಸುಳ್ಳನ್ನ ಹೇಳಿಸಿದ, ದ್ರೋಣಾಚಾರ್ಯನನ್ನ ಸಾಯಿಸಿದ. ಆದ್ರೆ ಕೃಷ್ಣನ ಕಾರುಣ್ಯ ಎಂತದ್ದು ಅಂತಂದ್ರೆ, ದ್ರೋಣಾಚಾರ್ಯರ ಸಾವಿನಲ್ಲೇ ಅವರಿಗೆ ಸತ್ಯ ಇದೆ. ಅಂದ್ರೆ ಅವರ ಸಾವೇ ಅವರಿಗೆ ಒಳ್ಳೇದು. ನೀವು ನಂಬ್ಲಿಕ್ಕಾಗಲ್ಲ, ಆದ್ರೆ ದ್ರೋಣಾಚಾರ್ಯ ಸತ್ತಿದ್ದೇ ಒಳ್ಳೇದಾಗುತ್ತೆ. ಯಾಕೆ ಅಂತಂದ್ರೆ ಒಬ್ಬ ಧಾರ್ಮಿಕ ಅತ್ಯಂತ ಜ್ಞಾನಿ, ದ್ರೋಣಾಚಾರ್ಯರು ಭೀಷ್ಮಾಚಾರ್ಯರು ಅತ್ಯಂತ ಜ್ಞಾನಿಗಳು. ಅಂತಹ ಜ್ಞಾನಿ ಅಧರ್ಮದ ಪಕ್ಷದಲ್ಲಿ ನಿಂತು ಧರ್ಮ ಮಾಡೋರನ್ನ ದಿನಕ್ಕೆ 10,000 ಜನ ಕೊಲ್ತಾರೆ ಅಂತಂದ್ರೆ ಅವ್ರಿಗೆ ಎಷ್ಟು ಪಾಪ ಬರುತ್ತೆ. ಹಾಗಾಗಿ ಅಂತಹ ಪಾಪ ಅವರಿಗೆ ತಾಗಬಾರದು ಅಂತ ಹೇಳಿ ದ್ರೋಣಾಚಾರ್ಯರನ್ನ ಸಾಯಿಸಬೇಕು ಅಂತ ಹೇಳಿ ಕೃಷ್ಣ ಆ ಸುಳ್ಳನ್ನು ಹೇಳಿಸಿದ. ಹಾಗಾಗಿ ಕೃಷ್ಣನ ಪ್ರಕಾರ ಅದು ಸುಳ್ಳಲ್ಲ, ಸತ್ಯ ಅಂತ ಕೃಷ್ಣ ಹೇಳ್ದ. ಯಾಕೆ ಅಂತಂದ್ರೆ ಕೃಷ್ಣನ ವ್ಯಕ್ತಿತ್ವ, ಕೃಷ್ಣ ಹೇಳಿದಂದ್ರೆ ಧರ್ಮದ ಸತ್ಯದ ಆಯಾಮವನ್ನೇ ಬದಲಿಸಿದವನು ಕೃಷ್ಣ ಅಂತ. ಯಾಕೆ ಅಂದ್ರೆ ಯಾರೋ ಒಬ್ಬ ದರೋಡೆಕೋರ ಒಬ್ಬವನನ್ನ ಆಕ್ರಮಣ ಮಾಡ್ಲಿಕ್ಕೆ ಬಂದಿರ್ತಾನೆ, ಅವನೆಲ್ಲೋ ತಪ್ಪಿಸ್ಕೊಂಡು ಒಬ್ಬರ ಮನೇಲಿ ಬಂದಿರ್ತಾನೆ. ಒಬ್ಬರ ಮನೆಗೆ ಬಂದಾಗ ಆ ದರೋಡೆಕೋರ ಬಂದು ಮನೆಯವರನ್ನ ಬಾಗಿಲು ತಟ್ಟಿ ಇಲ್ಲೊಬ್ರು ಬಂದ್ರು ಅಂತ ಕೇಳಿದ್ರೆ ಅವಾಗ ಏನ್ ಹೇಳ್ಬೇಕು? ಹೌದೌದು ಬಂದ್ರು ಅಂತ ಹೇಳಿದ್ರೆ ದರೋಡೆಕೋರ ಏನ್ ಮಾಡ್ತಾನೆ ಅಲ್ವಾ? ಅವರಲ್ಲಿ ಇದ್ದಿದ್ದನ್ನೆಲ್ಲ ದೋಚ್ಕೊಂಡು ಹೋಗ್ತಾನೆ. ಹಾಗಾಗಿ ಆವಾಗ ನೀನು ಸತ್ಯ ಹೇಳ್ಬೇಡಪ್ಪ, ಯಾರು ಬಂದ್ರು ನಾನು ನೋಡೇ ಇಲ್ಲ ಅಂತ ಸುಳ್ಳು ಹೇಳ್ಬೇಕು. ಒಬ್ಬ ಸಜ್ಜನರ ಧಾರ್ಮಿಕರ ರಕ್ಷಣೆ ಆಗ್ಲಿಕ್ಕೋಸ್ಕರ ಸುಳ್ಳು ಹೇಳ್ತೀವಿ ಅಂತಂದ್ರೆ ಆ ಸುಳ್ಳು ಸತ್ಯ ಅಂತ. ಹಾಗಾಗಿ ಒಂದು ನೆನಪಲ್ಲಿರ್ಲಿ, ಅಂದ್ರೆ ಸುಳ್ಳನ್ನ ನಾವ್ ಹೇಳ್ಬೋದಾ ಅಂದ್ರೆ ನಾವು ಹೇಳುವ ಸುಳ್ಳು ನಮಗ ಅನುಕೂಲ ಆಗಿರ್ಬಾರ್ದು. ಇದು ತಲೆಯಲ್ಲಿ ಇರ್ಬೇಕು ನೆನಪಲ್ಲಿ. ನಾವು ಹೇಳುವ ಸುಳ್ಳು ನಮಗ ಅನುಕೂಲ ಆಗಿರ್ಬಾರ್ದು, ಬೇರೆಯವರಿಗೆ ಅದು ಅನುಕೂಲ ಆಗಿರ್ಬೇಕು. ಅದು ಸಜ್ಜನರು ಧಾರ್ಮಿಕರಿಗೆ ಅನುಕೂಲ ಆದ್ರೆ ಅಂತಹ ಸುಳ್ಳು ಏನಾಗುತ್ತೆ? ಸತ್ಯ ಆಗುತ್ತೆ ಅಂತ ಕೃಷ್ಣ ಪರಮಾತ್ಮ ತಿಳಿಸ್ತಾರೆ. ಅದನ್ನೇ ಇನ್ನೊಂದು ಹಿಂಸೆ, ಅಷ್ಟು ಜನರ ಸಾವಿಗೆ ಕೃಷ್ಣ ಕಾರಣ ಆಗ್ಬಿಟ್ವಲ್ಲ ಅಂತಂದ್ರೆ, ಒಂದು ವೇಳೆ ಮಹಾಭಾರತ ಯುದ್ಧ ನಡೆದಿದ್ದಿಲ್ಲ ಅಂತಂದ್ರೆ ಬೇರೆ ದೇಶದವರು ಆಕ್ರಮಣ ಮಾಡಿ ನಮಗೆ ಸ್ವತಂತ್ರ ಕೊಟ್ರು ಅಂತ ಎಲ್ಲ ಹೇಳ್ತಿದ್ವಲ್ಲ, ಇದು ಯಾವುದು ಬೇಕಾಗೇ ಇದ್ದಿಲ್ಲ. ಯಾಕಂತಂದ್ರೆ ಅದಕ್ಕಿಂತ ಕೆಟ್ಟ ಸ್ವಭಾವದವನು ದುರ್ಯೋಧನ ಇದ್ದ. ಹಾಗಾಗಿ ದುರ್ಯೋಧನನ ಕೈಯಲ್ಲಿ ಈ ದೇಶ ಸಿಕ್ಕಿದ್ರೆ ಇಷ್ಟೊತ್ತಿಗೆ ನಾವಿಲ್ಲಿ ಇರ್ತಿರ್ಲಿಲ್ಲ. ಆ ರೀತಿಯಾದಂತಹ ಅತ್ಯಂತ ಕೆಟ್ಟ ಸ್ವಭಾವದವನು ದುರ್ಯೋಧನ. ಹಾಗಾಗಿ ಅವನ ಕೈಗೆ ರಾಜ್ಯ ಸಿಕ್ಕರೆ, ದೇಶ ಸಿಕ್ಕರೆ ಅದು ಹಾಳಾಗಿ ಹೋಗ್ತಿತ್ತು. ಅದಕ್ಕಿಂತ ಅನೇಕ ಜನರ ಹಿಂಸೆಯನ್ನ, ಅಂದ್ರೆ ಕೆಟ್ಟವರನ್ನ ಸಾಯಿಸೋದು ಉತ್ತಮ ಅಂತ ಹೇಳ್ದ. ಹಾಗಾಗಿ ನಮ್ಮ ಪ್ರಕಾರ ಅಹಿಂಸೆಯೇ ಪರಮಧರ್ಮ. ಆದ್ರೆ ಕೃಷ್ಣನ ಪ್ರಕಾರ ಯಾವುದು ಧರ್ಮ ಉಳಿಬೇಕು ಅಂತ ಹಿಂಸೆ ಮಾಡ್ತೀವಲ್ವಾ, ಅದು ಅಹಿಂಸೆ ಅಂತ ಹೇಳ್ಬೋದು. ಹಾಗಾಗಿ ಧರ್ಮಕ್ಕೋಸ್ಕರವಾಗಿ ಮಾಡುವಂತಹ ಹಿಂಸೆ ಅದು ಅಹಿಂಸೆ. ಪಾಂಡವರು ಧರ್ಮ ಉಳಿಲಿ ಅಂತ ಹಿಂಸೆಯನ್ನ ಮಾಡಿದ್ರು, ಹಾಗಾಗಿ ಅಹಿಂಸೆ ಆಯಿತು ಅಂತ. ಅದಕ್ಕೆ ಒಂದು ಪುಟ್ಟ ಕತೆ. ಅನೇಕ ಹಳ್ಳಿಗಳಲ್ಲಿ, ಒಂದು ಪುಟ್ಟ ಹಳ್ಳಿಗಳಲ್ಲಿ ಹಸುಗಳನ್ನು ಸಾಕಿದ್ದಾರೆ. ಹಸುಗಳನ್ನು ಸಾಕಿದ್ದಾರೆ. ಕಾಡಿನಿಂದ ದಿನ ದಿನ ಒಂದು ಹುಲಿ ಬರುತ್ತೆ, ಒಂದು ಹಸುವನ್ನು ತಿನ್ನತ್ತೆ, ಹೋಗುತ್ತೆ. ಹಿಂಗೆ ದಿನನಿತ್ಯದಲ್ಲಿ ಆ ಹುಲಿ ಬಂದು ಹಸುವನ್ನು ತಿಂತಾ ಇತ್ತು. ಹಾಗಾಗಿ ಅಂತಹ ಹುಲಿ ಸಜ್ಜನ ಧಾರ್ಮಿಕವಾದಂತಹ ಆ ಹಸುಗಳನ್ನ ತಿನ್ನುವಂತಹ ಹುಲಿಯನ್ನ ಕೊಲ್ಲುವುದು ತಪ್ಪಲ್ಲ. ಯಾಕಂದ್ರೆ ಅನೇಕ ಪ್ರಾಣಿಗಳ ಹಸುಗಳು ಉಳಿಯುತ್ತೆ. ಹಾಗಾಗಿ ಒಂದು ಹಿಂಸೆ ಯಾವುದು ಪ್ರಾಣಿ, ಆ ಹುಲಿಯನ್ನು ಕೊಲ್ಲೋದು ತಪ್ಪಲ್ಲ ಅಂತ ಕೃಷ್ಣನೇ ಹೇಳಿದಂತಹ ಮಾತು. ಹಾಗಾಗಿ ಧರ್ಮ ಉಳಿಲಿಕ್ಕೋಸ್ಕರ ಮಾಡುವಂತಹ ಹಿಂಸೆ ಅಹಿಂಸೆ, ಧರ್ಮ ಉಳಿಲಿಕ್ಕೋಸ್ಕರ ಮಾಡುವಂತಹ ಸುಳ್ಳು ಅದು ಸತ್ಯ ಅಂತ ಶ್ರೀಕೃಷ್ಣ ಹೇಳ್ದ. ಹಾಗಾಗಿ ಕೃಷ್ಣನ ಜನ್ಮದಿನದ ದಿವಸ ಕೃಷ್ಣನ ವ್ಯಕ್ತಿತ್ವವನ್ನು ತಿಳಿಬೇಕು ಅಂತ. ಕೇವಲ ಕೃಷ್ಣನ ಬಾಲ್ಯಲೀಲೆಗಳಷ್ಟೇ ಅಲ್ಲ, ಕೃಷ್ಣ ಕೊಟ್ಟಂತಹ ದೊಡ್ಡ ಸಂದೇಶ. ಹಾಗಾಗಿ ಮೊದಲಿಗೆ ಶ್ಲೋಕ ಹೇಳಿದೆ, ಕೃಷ್ಣವು ಬಲಜ್ಞಾನ ಕಾರ್ಯವು. ಇಬ್ಬರು ಕೃಷ್ಣರು ನಮ್ಮಲ್ಲಿ ಅವತರಿಸಿದ್ದಾರೆ. ಒಂದರು ವಾಸಿಷ್ಠ ಕೃಷ್ಣ ಅಂದ್ರೆ ವೇದವ್ಯಾಸರು, ಮಹಾಭಾರತ ಪುರಾಣಾದಿಗಳನ್ನ ರಚಿಸಿದವರು. ಇನ್ನೊಬ್ಬ ಯಾದವ ಕೃಷ್ಣ, ಅದು ಈ ಕೃಷ್ಣ. ಹಾಗಾಗಿ ಇವರಿಬ್ಬರ ಉದ್ದೇಶ ಒಂದೇ, ಏನು ಅಂದ್ರೆ ಗಂಗೆ ಹೇಗೆ ಮೇಲೆ ಹಿಮಾಲಯದಿಂದ ಹರಿದು ಬರುತ್ತೆ, ಅಲ್ಲೇ ವ್ಯಾಸರು ಈ ಮಹಾಭಾರತವನ್ನ ಪುರಾಣಗಳನ್ನ ರಚಿಸಿದ್ರು ಅಂತ. ಯಾಕೆ ಅಂತಂದ್ರೆ ಗಂಗೆ ಹೇಗೆ ಎಲ್ಲೆಲ್ಲಿ ಹರಿದು ನಮ್ಮನ್ನ ಅತ್ಯಂತ ಪವಿತ್ರಳನ್ನಾಗಿ ಮಾಡ್ತಾಳೋ, ಅದೇ ರೀತಿಯಾಗಿ ನಾನು ಕೊಟ್ಟಂತಹ ಜ್ಞಾನ ಗಂಗೆಯ ರೀತಿ ಎಲ್ಲರಿಗೂ ತಲುಪಬೇಕು ಅನ್ನೋದು ಮುಖ್ಯ ಉದ್ದೇಶ. ಅದನ್ನು ವ್ಯಾಸರು ಮಾಡಿದ್ರೆ ಅದೇ ಕೃಷ್ಣ ಉಪದೇಶ ಭಗವದ್ಗೀತೆಯನ್ನು ಕೊಡುವ ಮುಖಾಂತರವಾಗಿ ನಮಗೆ ಜೀವನದಲ್ಲಿ ಹೇಗೆ ಬದುಕಬೇಕು ಅಂತ ತಿಳಿಸ್ದ. ಹಾಗಾಗಿ ಅಂತಹ ಕೃಷ್ಣನ ವ್ಯಕ್ತಿತ್ವ ನಾವು ಮೈಗೂಡಿಸ್ಕೊಳ್ಬೇಕು ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನ ಆ ವಿಶ್ವೇಶ ತೀರ್ಥರ ಅಂತರ್ಯಾಮಿಯಾದಂತಹ ಶ್ರೀಕೃಷ್ಣನಲ್ಲಿ ಸಮರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.